ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಸನಾತನ ಧರ್ಮದಲ್ಲಿ ಮದುವೆಗೆ ಒಂದು ಮಹತ್ವ ಸ್ಥಾನವಿದೆ. ಯಾರಿಗವರೇ ಮದುವೆಯನ್ನ ಮಾಡಿಕೊಳ್ಳುವ ಹಾಗಿಲ್ಲ. ಕುಟುಂಬದ ಜನ ಸಮಕ್ಷಮದಲ್ಲಿ ಮದುವೆಯಾಗಬೇಕು. ಕೇವಲ ಶಾರೀರಿಕ ಸುಖಕ್ಕಾಗಿ ಮದುವೆಯನ್ನ ಮಾಡಿಕೊಳ್ಳಬಾರದು. ಲೈಂಗಿಕ ಆನಂದಕ್ಕಾಗಿ ಮದುವೆಯಾಗುವುದಕ್ಕೆ ಧರ್ಮಶಾಸ್ತ್ರಗಳು ಅಂಗೀಕರಿಸುವುದಿಲ್ಲ. ವೈವಾಹಿಕೋ ವಿಧಿ ಸ್ತ್ರೀಣಾಂ ಸಂಸ್ಕಾರೋ ವೈದಿಕ ಸ್ಮೃತಃ ಪತಿ ಸೇವಾ ಗೃಹೇ ವಾಸೋ ಗೃಹಾರ್ಥೇಗ್ನಿ ಪರಾಕ್ರಿಯಾಕ. ಮನುಧರ್ಮಶಾಸ್ತ್ರ ಹೇಳುವಂತೆ ಸ್ತ್ರೀಯರಿಗೆ ವಿವಾಹ ವಿಧಿ ವೈದಿಕ ಸಂಸ್ಕಾರವಾಗಿದೆ. ಪತಿಯ ಗೃಹ ನಿವಾಸವು ಅಗತ್ಯವಾಗಿದೆ. ಪುರುಷರು ಗುರುಕುಲ ನಿವಾಸಕ್ಕೆ ಹೋದಂತೆ ಸ್ತ್ರೀಯರು ಗಂಡನ ಮನೆಗೆ ಹೋಗಬೇಕು. ಗೃಹ ಕೃತ್ಯಗಳನ್ನ ಯಜ್ಞ ಯಾಗಾದಿಗಳಂತೆ ನಿರ್ವಹಿಸಬೇಕು ಎನ್ನುತ್ತಿದೆ ಧರ್ಮಶಾಸ್ತ್ರ. ವಿವಾಹವನ್ನು ಜೀವನ ಸಂಸ್ಕಾರವಾಗಿ ಭಾವಿಸುತ್ತಾರೆ. ಸೃಷ್ಟಿ ಕಾರ್ಯನಿರ್ವಹಣೆಗಾಗಿ ನಡೆಯುವ ಪರಮ ಪವಿತ್ರವಾದ ವಿಧಿಯೇ ಮದುವೆ ಎಂದು ಹಿರಿಯರು ಹೇಳುತ್ತಾರೆ. ಈ ಕಾರಣದಿಂದಲೇ ಧರ್ಮೇಚ ಅರ್ಥೇಚ ಕಾಮೇಚ ಮೋಕ್ಷೇಚ ನಾತಿಚರಾಮಿ ಎಂದು ವರನು ವಧುವಿಗೆ ಪ್ರಮಾಣವನ್ನು ಮಾಡುತ್ತಾನೆ. ಓ ಧರ್ಮಪತ್ನಿ, ಧರ್ಮದ ನಾದಿ ವಿಷಯಗಳಲ್ಲಿ, ಧನ ಧಾನ್ಯಾದಿ ಸಂಪತ್ತುಗಳ ವಿಷಯದಲ್ಲಿ, ಶಾರೀರಿಕ ಸುಖಗಳ ವಿಷಯದಲ್ಲಿ, ದಾನ ಧರ್ಮಗಳಿಂದ ಲಭಿಸುವ ಪುಣ್ಯಗಳ ವಿಷಯದಲ್ಲಿ ಇಂದಿನಿಂದ ನೀನು ನನ್ನ ಸಮಭಾಜನಳಾಗಿರುವೆ. ನಿನ್ನನ್ನು ಅತಿಕ್ರಮಿಸಿ ನಾನು ನಡೆಯುವುದಿಲ್ಲ. ನೀನೂ ಸಹ ನನ್ನಂತೆಯೇ ಇರಬೇಕು ಎಂದು ದೈವ ಸಾಕ್ಷಿಯಾಗಿ ಪ್ರಮಾಣ ಮಾಡಿಸುತ್ತಾರೆ. ಈ ಪ್ರಮಾಣದ ನಂತರವೇ ಮಾಂಗಲ್ಯ ಧಾರಣೆ ನಡೆಯುತ್ತದೆ. ಮಾಂಗಲ್ಯ ಧಾರಣಾ ಸಮಯದಲ್ಲಿ ವರನು ಮಂತ್ರಪೂರ್ವಕವಾಗಿಯೇ ತಾಳಿ ಕಟ್ಟಬೇಕು. ಇದು ವೈದಿಕ ಪುರಾಣವೇ ಆಗಿದೆ. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನ ಕಂಠೇ ಭಸ್ಮಾಮಿ ಸುಭಗೆ ತ್ವಂ ಜೀವ ಶರದಶತಂ. ಓ ಮಾಂಗಲ್ಯವೇ, ನನ್ನ ಜೀವನ ಸೌಭಾಗ್ಯಕ್ಕೆ ಕಾರಣಳಾಗಿರುವ ನನ್ನ ಧರ್ಮ ಪತ್ನಿಯ ಕೊರಳಲ್ಲಿ ನಿನ್ನನ್ನ ಅಲಂಕರಿಸುತ್ತಿದ್ದೇನೆ. ನೀನು ಈ ಸೌಭಾಗ್ಯವತಿಗೆ ರಕ್ಷೆಯಾಗಿ ನೂರು ವರ್ಷಗಳ ಕಾಲ ಇರುವಂತಾಗಲಿ. ಸಮಸ್ತ ದೇವತೆಗಳು ನಿನ್ನನ್ನು ಆಶೀರ್ವದಿಸಲಿ ಎಂದು ಪವಿತ್ರವಾದ ತಾಳಿಯನ್ನು ವಧುವಿನ ಕೊರಳಿನಲ್ಲಿ ಮೂರು ಗಂಟು ಹಾಕಿ ಕಟ್ಟುತ್ತಾನೆ. ಮೂರು ಗಂಟುಗಳು ಏಕೆ ಹಾಕಬೇಕು? ಇದರ ಅರ್ಥವೇನೆಂದರೆ, ತ್ರಿಮಾತೆಯರಾದ ಲಕ್ಷ್ಮೀ, ಸರಸ್ವತಿ, ಪಾರ್ವತಿಯರ ಸಾಕ್ಷಿಯಾಗಿ, ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಸಾಕ್ಷಿಯಾಗಿ, ತ್ರಿಸಂಧಿಗಳ ಸಾಕ್ಷಿಯಾಗಿ, ಋಗ್ ಯಜುರ್ ಸಾಮವೇದಗಳೆಂಬ ತ್ರಿವೇದಗಳ ಸಾಕ್ಷಿಯಾಗಿ ಮೂರು ಗಂಟುಗಳನ್ನು ಹಾಕಿಸುತ್ತಾರೆ. ಮೂರು ಗಂಟುಗಳು ಹಾಕಿದ ನಂತರ ಅರಿಶಿನ ಕುಂಕುಮವನ್ನು ಆ ಗಂಟುಗಳ ಮೇಲೆ ಇಟ್ಟು ವರನು ತಾಳಿಗೆ ನಮಸ್ಕರಿಸುತ್ತಾನೆ. ಪವಿತ್ರತಾ ಸೂಚಕವಾಗಿ ತಾಳಿಯ ದಾರವನ್ನು ಅರಿಶಿಣದಿಂದ ಸಂಸ್ಕರಿಸುತ್ತಾರೆ. ತಾಳಿಯ ಸೂತ್ರದಲ್ಲಿ ತಾಳಿಯನ್ನು ಮುತ್ತೈದೆಯರು ಮಾತ್ರ ಪೋಣಿಸಬೇಕೆಂಬ ನಿಯಮವೂ ಇದೆ. ಕೆಲವರು ಮದುವೆಗೆ ಮುಂದಿನ ದಿನವೇ ತಾಳಿಯನ್ನು ದೇವರ ಮುಂದಿಟ್ಟು ದೇವರ ಆಶೀರ್ವಾದವನ್ನು ಬಯಸುತ್ತಾರೆ. ಸರ್ವಕಾಲ ಸರ್ವಾವಸ್ಥೆಗಳಲ್ಲಿಯೂ ಕೊರಳಲ್ಲಿಯೇ ಇರಬೇಕಾಗಿರುತ್ತದೆ. ಮಾಂಗಲ್ಯವು ಕೇವಲ ಅಲಂಕಾರದ ವಸ್ತುವಲ್ಲ, ಅದು ಪವಿತ್ರವಾದದ್ದು. ಎಂತಹ ಕಾಮುಕ ಪುರುಷನಾದರೂ ತಾಳಿಯನ್ನ ನೋಡಿದ ಕೂಡಲೇ ತಲೆ ತಗ್ಗಿಸಿ ಕೈ ಮುಗಿಯುವಂತ ಮಹತ್ವ ತಾಳಿಗೆ ಇದೆ. ಇನ್ನು ತಾಳಿಯ ಮಹತ್ವವನ್ನ, ತಾಳಿಯ ಪವಿತ್ರತೆಯನ್ನ ಕೇವಲ ಪದಗಳಲ್ಲಿ ವರ್ಣಿಸಲು ಅಸಾಧ್ಯ. ಹೆಣ್ಣಿಗೆ ಅಷ್ಟು ಪವಿತ್ರವಾದದ್ದು ತಾಳಿ. ತಾಳಿಯ ಮಹತ್ವವನ್ನು ಕಣ್ಣಾರೆ ನಾವೇ ಕಾಣಬಹುದು. ತಾಳಿ ಕೊರಳಲ್ಲಿ ಬೀಳುವುದಕ್ಕೆ ಮುಂದೆ ಇರುವ ಹೆಣ್ಣಿನ ವರ್ತನೆಗಳು ಮದುವೆಯಾದ ನಂತರ ಇರುವ ಹೆಣ್ಣಿನ ವರ್ತನೆಗೂ ಬಹು ವ್ಯತ್ಯಾಸವಿರುತ್ತದೆ. ನೋಡುವ ನೋಟ, ಆಡುವ ಮಾತು, ಮಾಡುವ ಚೇಷ್ಟೆ, ಮನಸ್ಸಿನ ಬಯಕೆ ಎಲ್ಲದರಲ್ಲಿಯೂ ನಾವು ಬದಲಾವಣೆಗಳನ್ನ ಕಾಣಬಹುದು. ಇದೆಲ್ಲ ತಾಳಿಯ ಮಹತ್ವವೇ. ತಾಳಿ ಕೊರಳಲ್ಲಿ ಬಿದ್ದ ದಿನದಿಂದಲೇ ಹೆಣ್ಣಿನ ನಡೆನುಡಿಗಳಲ್ಲಿ ಬದಲಾವಣೆಗಳು ಸ್ವಾಗತಾರ್ಹವೇ. ಮೊದಲಿನಂತೆಯೇ ಎಲ್ಲರ ಜೊತೆಯಲ್ಲಿ ಮಾತನಾಡುವುದು, ಆಡುವುದು, ಕೂಗುವುದು, ಕುಪ್ಪಳಿಸುವುದು, ಕುಣಿಯುವುದು ನಡೆಯುವುದಿಲ್ಲ. ಕುಮಾರಿ ಸ್ವಾತಂತ್ರ್ಯವು ಈಗಿರುವುದಿಲ್ಲ. ಈಗ ಅವಳು ಪರಸ್ತ್ರೀ ಆಗಿದ್ದಾಳೆ. ಅಣ್ಣ ತಮ್ಮಂದಿರ ಜೊತೆ ಜಗಳವಾಡುವುದು, ಅಪ್ಪ ಅಮ್ಮನ ಜೊತೆ ಮುನಿಸಿಕೊಂಡು ಮಲಗುವುದು ಅವಳಿಗೆ ಈಗ ಸರಿಯಲ್ಲ. ವರನಾಗಿ ಮದುವೆ ಮಾಡಿಕೊಂಡಿರುವವನ ಬಾಧ್ಯತೆಯು ಕಡಿಮೆಯೇನೂ ಇರುವುದಿಲ್ಲ. ಮೊದಲಿನಂತೆ ಗೆಳೆಯರ ಜೊತೆ ತಿರುಗುವುದಾಗಲಿ, ಮಧ್ಯರಾತ್ರಿ ಮನೆಗೆ ಸೇರುವುದಾಗಲಿ, ಕೆಲಸವನ್ನ ಅಣ್ಣ ಅಪ್ಪಂದಿರ ಮೇಲೆ ಹಾಕಿ ಆಯಾಗಿ ತಿರುಗಾಡುವುದನ್ನ ಬಿಡಲೇಬೇಕು. ಮದುವೆಯಾದ ನಂತರ ಸದಾಕಾಲವೂ ಹೆಂಡತಿಯ ಜೊತೆಯಲ್ಲೇ ಸರಸವಾಡುತ್ತಾ ಇರಬಾರದು. ಹಾಗೆಂದು ಮಾತನಾಡದೆ ಕೂಡ ಇರಬಾರದು. ಮದುವೆಯಾದ ಹೆಣ್ಣನ್ನು ಅರ್ಧಾಂಗಿ ಎನ್ನುತ್ತಾರೆ. ಅರ್ಧಾಂಗಿ ಎಂದರೆ ಗಂಡನ ಶರೀರದಲ್ಲಿ ಅರ್ಧ ಭಾಗವನ್ನು ಆಕ್ರಮಿಸಿದವಳು ಎಂದರ್ಥ. ಹೆಂಡತಿಯನ್ನು ಅರ್ಧಾಂಗಿಯಾಗಿಯೇ ಕಾಣಬೇಕು, ಮನ್ನಿಸಬೇಕು, ಪ್ರೀತಿಸಬೇಕು. ಹುಟ್ಟಿ ಬೆಳೆಸಿರುವ ಮನೆ ಬಿಟ್ಟು ಬಂದ ಮಡದಿಗೆ ಮನ ನೋವಾಗುವಂತೆ ಮಾತನಾಡಬಾರದು. ಹೆಂಡತಿ ಎಂದರೆ ಗೆಳತಿ, ಆದರೆ ಸಾಧಾರಣ ಗೆಳತಿಯಲ್ಲ, ಸಾವಿನ ತುದಿ ಗಳಿಗೆಯವರೆಗೂ ಜೊತೆ ಬಿಡದ ಮಹಾಗೆಳತಿ. ಮಾಂಗಲ್ಯದ ಪವಿತ್ರತೆಯನ್ನು ಗಂಡ ಹೆಂಡತಿಯರಿಬ್ಬರು ಅಜೀವ ಪರ್ಯಂತರವೂ ಕಾಪಾಡಿಕೊಂಡು ಬರಬೇಕು. ಎಂತಹ ಸಮಸ್ಯೆಗಳು ಎದುರಾದರೂ ವಿವಾಹ ಬಂಧನದಲ್ಲಿ ಬಿರುಕು ಬರಬಾರದು. ನೊಂದುಕೊಳ್ಳುವಂತಹ ವಿಷಯಗಳಲ್ಲಿಯೂ ಸಹ ಹೊಂದಿಕೊಂಡೇ ನಡೆಯಬೇಕು. ಇದೇ ತಾಳಿಯ ಪವಿತ್ರ ಧರ್ಮ. ವೀಕ್ಷಕರೇ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಹೊಸ ವಿಡಿಯೋಗಳಿಗಾಗಿ ನಮ್ಮ ಜ್ಞಾನಬಿಂದು ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.